ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ M L C Ivan D'Souza ಅವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಐವನ್ ಡಿಸೋಜ ಅವರು ನಮಸ್ತೆ
ನಮಸ್ತೆ.
ಸರ್. ಆಗಸ್ಟ್ ಇಪ್ಪತ್ತರಂದು ನಿಮ್ಮ ಮನೆಗೆ ಏನು ಕಲ್ಲು ತೂರಾಟ ನಡೆದಿತ್ತು. ಸೊ ಇಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಜರಂಗದಳದ ಇಬ್ಬರು ಕಾರ್ಯಕರ್ತರನ್ನು ಬಂಧಿಸಲಾಗಿದೆ. ಏನು ಹೇಳ್ತೀರಿ ಸರ್ ಈ ಒಂದು ಪ್ರಕರಣದ ಬಗ್ಗೆ?
ಕಾಫಿ. ಹ್ಮ್ ಅದೇ ನಾನು ಮೊದಲು ನಿರೀಕ್ಷೆ ಮಾಡಿದ್ದೆ, ನನ್ಗೇನು ಹೊಸ್ತೇನಲ್ಲ ಅದು.
ಹ್ಮ್ ಹ್ಮ್
ಅವರು ಮೊದ್ಲೇ ಹೇಳ್ಕೊಂಡಿದ್ರು, ನಮ್ಮ ನಾವ್ ಇದನ್ನ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ರು.
ಹ್ಮ್ ಓಕೆ.
ಮತ್ತು ಮಾಡಿದ್ದು ಕೆಲವರು ಮಾಡಿದ್ದು ಸ್ವಲ್ಪ ಲೇಟ್ ಆಯ್ತು, ಬೇಗ ಮಾಡ್ಬೇಕಂತ ಕೂಡ ಹೇಳ್ಕೊಂಡಿದ್ರು.
ಹ್ಮ್ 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 ಹ್ಮ್
ಸೊ ಅವರು ಒಪ್ಪಿಕೊಂಡಿದ್ದಾರೆ, ಸಂತೋಷ ಅವರಿಗೆ. ಸಂಸ್ಕೃತಿ ಏನು, ಅವರು ಯಾವ ರೀತಿ ನಡ್ಕೊಳ್ತಾರೆ ಸಮಾಜದಲ್ಲಿ ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಈ ಬಗ್ಗೆ ನಾನು ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿ ಹೇಳಿದ್ದೇನೆ, ಆರೋಪಿಗಳು ಆಗುವುದಲ್ಲ, ಅದರ ಮೂಲ ಎಲ್ಲಿ ಹುಡುಕಿ ಅಂತ.
ಓಕೆ. ಹ್ಮ್
ಈಗ ನನಗೆ ಸಂತೋಷ ಆಗೋದು ಎಂ ಎಲ್ ಎಗಳು ಯಾರು ವೇದವ್ಯಾಸ್ ಕಾಮತ್ ಅಥವಾ ಭರತ್ ಶೆಟ್ಟಿ ಅವರು, ಅವರು ಬಿಸಾಡಿದ್ರೆ ಪರವಾಗಿಲ್ಲ ಇತ್ತು, ಹೋರಾಟ ಮಾಡಿ ಮುಂಚೂಣಿಯಲ್ಲಿ ಇರುವವರು.
ಹ್ಮ್ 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 ಹ್ಮ್
ಆದ್ರೆ ಕ್ರಿಮಿನಲ್ಗಳಾಗಿ ಮಾಡುವುದು ಯಾರೋ ಒಬ್ಬ ಪಾಪದವನ ಹುಡುಗ, ಬಸ್ ಡ್ರೈವರು, ಲಾಂಡ್ರಿ ಕೆಲಸ ಮಾಡುವವರನ್ನೆಲ್ಲ ಕಲ್ಲು ಬಿಸಾಡಿಸಿ ಅವರನ್ನ ಕ್ರಿಮಿನಲ್ಗಳನ್ನಾಗಿ ಮಾಡುವುದು ಅವರ ಉದ್ದೇಶ.
ಹ್ಮ್ ಓಕೆ
ಹಾಗಾಗಿ ಇದು ಒಂದು ಒಳ್ಳೆಯ ಲಕ್ಷಣ ಅಲ್ಲ ಅಂತ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ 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 ಯಾರಾದರೂ ಕುಮ್ಮಕ್ಕಿದ್ರಲ್ಲಿರುವಂತಹ ಸಾಧ್ಯತೆಗಳು ಇದೆಯಾ ಐವನ್ ಡಿಸೋಜ ಅವರೇ?
ನೂರಕ್ಕೆ ನೂರು ಅಲ್ಲಿಯ ನಮ್ಮ ಇಬ್ಬರು ಲೋಕಲ್ ಎಂ ಎಲ್ ಎಗಳಿದ್ದಾರೆ, ಅವರು ಹೇಳಿಸಿ ಮಾಡಿದ್ದಾರೆ ಅಂತ, ಅವರು ಇಂಡೈರೆಕ್ಟ್ ಆಗಿ ಒಪ್ಪಿದ್ದಾರೆ ಅಂತ ಕೂಡ ನಾನು ಕೇಳಿದ್ದೇನೆ.
ಅನ್ ಹಾಂ ಓಕೆ, ಹಾಗಾದ್ರೆ ಅಂದರೆ ಇದು ಏಕಾಏಕಿ ಇವರಾಗಿಯೇ ಮಾಡಿರುವಂಥದ್ದಲ್ಲ, ಪ್ರೇರೇಪಣೆಯಿಂದ ಮಾಡಿರುವಂಥದ್ದು ಹಾಗಾದ್ರೆ.
ಇಲ್ಲ, ಇದೊಂದು ಇದೊಂದು ದ್ವೇಷದ ರಾಜಕಾರಣದ ಒಂದು ಭಾಗ
ಹ್ಮ್ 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 ಅಂದರೆ ಯಾರು ಇರ್ಬೋದು ಅನ್ನುವಂಥದ್ದು ತುಂಬಾನೇ ಕುತೂಹಲ ಇದೆ. ಅಂದರೆ
ಅದು. ಇನ್ನು ನೀವು ಪೊಲೀಸ್ ಆಫೀಸರ್ಗೆ ಫೋನ್ ಮಾಡಿ ಕೇಳ್ಬೇಕು, ನಾನು ಕೇಳಿದ ಹಾಗೆ ಅವರ ರಿಯಾಕ್ಷನ್ ಕೇಳಬೇಕು ಕಮಿಷನರಿಗೆ.
ಓಕೆ.
ಅದು ಯಾರು ಹೇಗೆ ಅವರಾಗಿ ಅವ್ರಿಗೇನ್ ಗೊತ್ತಿರ್ತದೆ, ಅವರು ಪಾಪದವರು.
ಹ್ಮ್ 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 ಹ್ಮ್
ಒಬ್ಬ ಬಸ್ ಚಾಲಕನಿಗೆ ಹೇಗೆ ಗೊತ್ತಿರ್ತದೆ ಏನು ಸ್ಟೇಟ್ಮೆಂಟ್ ಎಂತದು? ಇನ್ನೊಬ್ಬ ಬಟ್ಟೆ ಒಗೆಯುವ ಲಾಂಡ್ರಿಯಲ್ಲಿ ಕೆಲಸ ಮಾಡೋ ಅವನಿಗೇನ್ ಗೊತ್ತಿರ್ತದೆ?
ಹ್ಮ್ ಹ್ಮ್ ಚಾಲಕನಾಗಿ ಕೆಲಸ ಮಾಡ್ತಿದ್ದ ದಿನೇಶ್ ಅಂತ ಅವರು.
ಅವರೇ ಯಾವ ಹೌದು, ಅವರಿಗೆ ಎಲ್ಲ ಈ ಇನ್ನೋಸೆಂಟ್ ಅನ್ನ ಬಳಸಿಕೊಂಡು ಯಾರ್ಯಾರು ಪಾಪದವರಿದ್ದಾರೆ, ಹಿಂದುಳಿದ ವರ್ಗದ ಇಬ್ರು ಹಿಂದುಳಿದ ವರ್ಗದವರು, ಅವರಿಗೆ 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 ಬಳಕೆ ಮಾಡಿಕೊಂಡು ಈ ರೀತಿಯ ಕೆಲಸಗಳನ್ನು ಮಾಡಿಸ್ತಾರೆ.
ಹಾಂ ಓಕೆ ಸರ್, ಈ ರೀತಿ ಒಂದು ದಾಳಿ ಆಗುತ್ತೆ. ಹಾಂ ಓಕೆ, ಅಂದರೆ ಈ ರೀತಿಯ ಒಂದು ದಾಳಿ ಆಗುತ್ತೆ ಅನ್ನುವಂಥದ್ದು ಮಾಹಿತಿ ಇತ್ತಾ ಸರ್?
ಮಾಹಿತಿ ಏನಿಲ್ಲ, ಇದೆಲ್ಲ ಏನು ಇದು ಸಾಲ್ ಇನ್ಸ್ಟೆಂಟ್ ಕೆಲಸಗಳು.
ಹಾಂ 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 ಹಾಂ
ಕ್ರಿಮಿನಲ್ ಕೆಲಸ ಮಾಡಿಸುವುದಕ್ಕೆ bjp ಅವರು ಬಜರಂಗ ದಳವರನ್ನ ಕಲಿಬೇಕು,
ಹ್ಮ್ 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 ಹ್ಮ್
ಬೇರೆಯವರಿಗೆ ಉಪದೇಶ ಮಾಡ್ತಾರೆ ಅಷ್ಟೆ.
ಅಂದರೆ ಅವರು ಅವರು ಪಾಲನೆ ಮಾಡುವುದಿಲ್ಲ, ಹಾಗಾಗಿ ತಪ್ಪುಗಳನ್ನು ಅವರೇ ಮಾಡ್ತಾರೆ.
ಹೌದು ಹೌದೌದು, ಅವರೇ ಯಾರು ಭಯೋತ್ಪಾದನೆ ಮಾಡುದು ಅಂತ ನಿಮ್ಗೆ ಗೊತ್ತಾಯ್ತಲ್ಲ ಈಗ.
ಹ್ಮ್ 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 ಹ್ಮ್
ರಾತ್ರಿ ಮಲಗಿದ ಕಲ್ಲು ಬಿಸಾಡುವ ಭಯೋತ್ಪಾದಕರಲ್ವಾ?
ಓಕೆ
ಅದು ಮಾಡಿದ ಕೆಲಸ ಯಾರು ಮಾಡಿದ್ದಾರೆ?
ಓಕೆ
ನಾವು congress ಮಾಡಿದ್ದೆ, bjp ಅವ್ರು ಮಾಡಿದ್ದ?
ಓಕೆ ಇವಾಗ ಅಂದರೆ ತಿಳಿದು ಬರುವಂಥ ವಿಚಾರ ಬಜರಂಗದಳದ ಬಜರಂಗದಳದ ಕಾರ್ಯಕರ್ತರು ಮಾಡಿದ್ದಾರೆ ಅಂತ ಹೇಳ್ಕೊಂಡು.
ಹಾ, ಬಜರಂಗ ದಳ ಅಂದ್ರೆ bjp ಅಲ್ವಾ?
ಓಕೆ, ಅಂದ್ರೆ ಸಾಮಾನ್ಯವಾಗಿ ಇವಾಗ ಏನು ಅಂತ ಹೇಳಿದ್ರೆ ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಇಬ್ಬರು ಇಬ್ಬರು ಏನು ಬಂಧಿತರಾಗಿದ್ದಾರೆ ಅವರ ಬಗ್ಗೆ ಬಜರಂಗ ದಳದ ಕಾರ್ಯಕರ್ತರಾಗಲಿ ಅಥವಾ bjp ಯ ಪ್ರಮುಖರು ಯಾರೇ ಆಗಿರಲಿ ಇದುವರೆಗೂ ಕೂಡ ಹೇಳಿಕೆಯನ್ನ ಕೊಟ್ಟಿಲ್ಲ. ಈ ಒಂದು ಆರೋಪಿಗಳು ಬಜರಂಗ ದಳದ ಕಾರ್ಯಕರ್ತರು ಅಂತ ಎಲ್ಲ ಕಡೆ ಪ್ರಚಾರ ಆಗುವಂಥ ಸಂದರ್ಭದಲ್ಲಿ ಅವರು ಒಪ್ಕೊಳ್ಳ ಒಪ್ಕೊಳ್ಳದೆ ಇರ್ಬೋದು ಇರ್ಬೋದು ಅಲ್ವಾ ಅಂತ ಹೇಳ್ಕೊಂಡು.
ಅದು ಮಾಡ್ಲಿ, ಅದನ್ನು ನೀವು ಕೇಳಿ ಅವರ ಹತ್ರ, ನಾಯಕರುಗಳ ಹತ್ರ ಕೇಳಿ.
ಹ್ಮ್ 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 ಹ್ಮ್
ನೀವು ಸತ್ ನೀವು ಸ್ವಲ್ಪ ಇನ್ವೆಸ್ಟಿಗೇಷನ್ ಆಫ್ ನ್ಯೂಸ್ ಮಾಡ್ಬೇಕು.
ಓಕೆ ಸರ್, ಈಗ ಓಕೆ ಸ್ವತಃ ಸ್ವತಃ ನಿಮ್ಮ ಮನೆಗೆ ಒಂದು ಹ್ಮ್ ಸ್ವತಃ ಈಗ ನಿಮ್ಮ ಮನೆಗೆ ಒಂದು ಈ ಒಂದು ಪರಿಸ್ಥಿತಿ ಬಂದಿದೆ, ಈ ಒಂದು ಪ್ರಕರಣದ ಬಗ್ಗೆ ಏನು ಕ್ರಮವನ್ನು ತಗೊಳ್ತೀರಿ, ಪೊಲೀಸ್ ಅಧಿಕಾರಿಗಳಿಗೆ ಏನು ಹೇಳ್ತೀರಿ ಅಂತ ಹೇಳ್ಕೊಂಡು, ಅಂದ್ರೆ ಭದ್ರತೆ ಕೂಡ.
ಅದನ್ನೊಂದು ಕೇಳಿ ನೋಡಿ, ಕೇಳಿ ನೋಡಿ, ನಿಮ್ ನೀವು ಅದನ್ನು ಕೇಳಬೇಕು. ಅದಕ್ಕೆ ನನ್ ನನ್ನ ನನ್ನ ಮನೆ ಇನ್ನೊಬ್ಬನ ಮನೆ ಅಂತ ಡಿಫರೆನ್ಸ್ ಏನಿಲ್ಲ.
ಹಾ ಹ್ಮ್
ಯಾರ ಮನೆಗೂ ಯಾರು ಕೆಲಸ ಬಿಸಾಡ್ತಾರೆ ಅವರು.
ಹ್ಮ್ ಹ್ಮ್
ಅವರು ಗವರ್ನರ್ ಮನೆಗೆ ಬಿಸಾಡಿದ್ರು ಏನು ನೀವು ಏನ್ ನಾಳೆ ಆತಂಕ ಪಡಬೇಕಾದಿಲ್ಲ. ಅಂದ್ರೆ ಅವರ ಕೆಲಸನೇ ಭಯೋತ್ಪಾದನೆ ಮಾಡೋದು.
ಓಕೆ, ಈಗ ಅಂತ ಹೇಳಿದ್ರೆ ಸರ್, ಇವಾಗ ಒಬ್ಬ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ, ಈಗ ನೀವು ಕೂಡ ಒಂದು ರಾಜಕಾರಣದಲ್ಲಿ ಇದ್ದುಕೊಂಡು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀರಿ. ಸೊ ಈಗ ನಿಮ್ಮ ಮನೆಗೆ ಒಂದು ಈ ರೀತಿಯ ಆಗಿದೆ, ಜೊತೆಗೆ ಈ ಬೇರೆ ಮನೆಗೂ ಕೂಡ ಇಂಥ ಇದು ಪರಿಸ್ಥಿತಿ ಬರ್ಬೋದು, ಬೇರೆ ಸಚಿವರಿಗೂ ಕೂಡ ಇಂಥ ಪರಿಸ್ಥಿತಿ ಬರ್ಬೋದು, ಏನು ಶಿಕ್ಷೆ ಆಗಬೇಕು ಅಂತ ಹೇಳ್ತೀರಿ ಇವರುಗಳಿಗೆ?
ನಾನು ನಾನ್ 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 ನಿರೀಕ್ಷೆ ಮಾಡ್ತೇನೆ ಇಂಥವ್ರು ಗವರ್ನರ್ ಮನೆಗೆ ಬಿಸಾಡೋದಕ್ಕೂ ಹಿಂಜರಿದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರ ಮೇಲೆ ಕ್ರಮ ಏನ್ ತಗೊಳ್ಳೋದು, bjp ಕ್ರಮ ಅದು.
ಹ್ಮ್ ಹ್ಮ್
bjp ನಾಯಕರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳುದು, ಅವ್ರು ರಾಜೀನಾಮೆ ಕೊಡ್ಬೇಕು ಹೇಳೋದು.
ಓಕೆ, ರಾಜೀನಾಮೆ ಕೊಡಬೇಕು bjp ಯ ಪ್ರಮುಖರಂತ ಹೇಳ್ತೀರಿ ತಾವು.
Thank you. ಹೌದು ಹೌದು,
Okay okay,
thank you.
S, ಧನ್ಯವಾದಗಳು ivan ಡಿಸೋಜ ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Your dream home at Rohan Estate near Marga Hills is within reach, with plots starting at just rupees forty thousand per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate near Marga Hills, where your future home awaits at just rupees forty thousand per month.
Call us now at nine eight four five four nine zero one zero zero.